Ravi sir, Crazy Star itself a brand. ಈಗ ಅದಕ್ಕೆ ಪೂರಕವಾಗಿ ಈಗ ಟ್ರೆಂಡ್ ಏನಪ್ಪಾ ಅಂತಂದ್ರೆ MP elections ಬರ್ತಾ ಇದೆ. ಸೊ ಎಲ್ಲ ಸ್ಟಾರ್ ಕ್ಯಾಂಪೇನರ್ಸ್ಗೂ ಗಾಳ ಹಾಕ್ತಾರೆ ಪೊಲಿಟಿಷಿಯನ್ಸ್. ಸೊ ಈ ಸಲ MP ಎಲೆಕ್ಷನ್ಸ್ಗೆ ರವಿ ಸರ್ ಏನಾದ್ರು ಯಾರಿಗಾದ್ರೂ ಕ್ಯಾಂಪೇನ್ಗೆ ಹೋಗ್ತಾರಾ ಅಂತಕ್ಕಂಥದ್ದು?
ಗೊತ್ತಿಲ್ಲಪ್ಪ, ನಾನು ಯೂಶಲಾಗಿ ಯಾರೂ ಕರೆಯೋದಿಲ್ಲ. ನನ್ನ ಜಾತಿ ಅಡ್ಡ ಬರುತ್ತೆ ಅವ್ರಿಗೆ ಅನ್ಸುತ್ತೆ, ಗೊತ್ತಿಲ್ಲ ನನಗೆ. ಕರೆದ್ರೆ ನಾನು ಯಾರು ಸ್ನೇಹಿತರಿಗೆ ಇಲ್ಲ ಅಂತ ಹೇಳೋದಿಲ್ಲ. ಆ ಥರ ಏನಾದ್ರು ಬಂದರೆ ಹೋಗ್ತೀನಿ, ನನಗೇನಿಲ್ಲ ಇವಾಗ ಅದೆಲ್ಲ ಏನು I don't have any restriction. But ನಾನು ಯಾವುದೋ ಪಾರ್ಟಿನ ಇಂಥ ಪಾರ್ಟಿಗೆ ಅಂತ ರಿಜಿಸ್ಟರ್ ಅಂತೂ ನಾನು ಆಗೋದಿಲ್ಲ. I am every common man, common party ನನ್ನಂತೆಲ್ಲ.
ವ್ಯಕ್ತಿಗತವಾಗಿ ಸ್ನೇಹಿತರು ಯಾರಾದ್ರೂ ಕರೆದ್ರೆ ಹೋಗ್ತಾರೆ.
ಅಷ್ಟೇ ಅಷ್ಟೇ. ಆ ಥರ ಹೋಗೋ ಐಡಿಯಾ ಇರಲ್ಲ, ತುಂಬ ಕಡಿಮೆ. Necessity, it depends on other things also.
ಸರಿ sir, thank you.
Amaira.